ಹಾಯ್ ಎಲ್ಲರೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನು ಇವತ್ತು ಇಯರಿಂಗ್ಸ್ ತಗೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ತಂದಿದ್ದೀನಿ, ಚಾಂದ್ಬಲಿ ಡಿಸೈನ್ಸ್ ತಗೊಂಬಂದಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಇದೆ. ನೀವು ಯಾವುದಕ್ಕೆ ಬೇಕಾದ್ರೂ ಬುಕ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಚಾಂದ್ಬಾಲಿ ಡಿಸೈನ್ಸು. ನೋಡಿ, ಇದು ಒನ್ ಗ್ರಾಮ್ ಗೋಲ್ಡ್ದು ಡಿಸೈನ್ಸು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಇದು ಮೂಗ್ನತ್ತ ಅಂತ ಹೇಳ್ತಾರೆ, ಇದು ಮುಗ್ಬೆಟ್ಟು ಮೂಗ್ಗೆ ನೋಡಿರಿ ಈ ಥರ ಡಿಸೈನ್ಸ್ ಇದೆ. ಇದು ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಹಾಕ್ಕೊತಾರೆ. ಇದು ಬೆಳಗಾಮು ಆ ಕಡೆ ಕೇಳಿದರು ನಮಗೆ, ನಿಮ್ಮ ಕಡೆ ಈ ಥರ ಡಿಸೈನ್ಸ್ ಬೇಕು ಅಂತ. ನೋಡಿರಿ ಈ ಥರ ಡಿಸೈನ್ಸು ಸಹ ಸಿಗುತ್ತೆ ನಮ್ಮಲ್ಲಿ. ನೋಡಿ ಇದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ಈ ಡಿಸೈನ್ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಇದು ರೈಟ್ ಬಂದು ಟೂ ಹಂಡ್ರೆಡ್ ಆಗುತ್ತೆ. ನೆಕ್ಸ್ಟ್ ಬಂದು ಈ ಡಿಸೈನ್ ಸಿಗುತ್ತೆ. ಇದರಲ್ಲಿ ರೆಡ್ ಬರುತ್ತೆ, ಆಮೇಲೆ ಗ್ರೀನ್ ಸಿಗುತ್ತೆ, ವೈಟು, ಆಮೇಲೆ ಮಿಕ್ಸ್ ಕಲರೆಲ್ಲ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ತಿರ್ಪನ ಸಹ ನೋಡಿ ತುಂಬಾ ಚೆನ್ನಾಗಿದೆ. ನೋಡಿ ಇದೆಲ್ಲ ಅಷ್ಟೇ ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇದು ಬೇಕಂದರೆ ನೀವು ರಿಟರ್ನ್ ಕೊಡ್ಬೋದು. ಅಕಸ್ಮಾತು ಬ್ಲ್ಯಾಕ್ ಆಯಿತು ಇದಾಯಿತು ಅಂದರೆ ರಿಟರ್ನ್ ಕೊಡಿ, ಎಕ್ಸ್ಚೇಂಜ್ ಇರುತ್ತೆ. ನೋಡಿ ಇದು ರೈಟ್ ಬಂದು ಟೂ ಫಿಫ್ಟಿ ಆಗುತ್ತೆ. ನೋಡಿ ಕ್ವಾಲಿಟಿ ಮಾತ್ರ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿರಿ, ಹತ್ತಿರದಿಂದ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ರೆಡ್ ಸ್ಟೋನ್ ಇದೆ. ಇದು ಇದೊಂಥರ ಡಿಸೈನ್ಸ್ ಇದೆ, ಇದು ರೌಂಡ್ಗಿದೆ ಡಿಸೈನ್ಸು, ತುಂಬಾ ಚೆನ್ನಾಗಿದೆ. ಇದು ತಿರುಪನೂ ಸಹ ಇದೆ ನೋಡಿ, ತಿರುಪ ಮಾಮೂಲಿ ತಿರುಪ ಬಂದಿದೆ. ಕ್ವಾಲಿಟಿ ಮಾತ್ರ ಇದು ರೈಟ್ ಬಂದು ತ್ರೀ ಹಂಡ್ರೆಡ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನಮ್ಮದು ಆನ್ಲೈನು ಕ್ಯಾಶ್ ಆನ್ ಡೆಲಿವರಿ ಎರಡೂ ಇದೆ, ಯಾವುದಕ್ಕೆ ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ.
ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದಕ್ಕೆ ತಿರು ತಿರುಪನೂ ಸಹ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ಗ್ರೀನ್ಸ್ ಗ್ರೀನು, ಇದು ಪಿಂಕ್ ಇದೆ, ಪಿಂಕು ರೆಡ್ಡು ಮಿಕ್ಸ್ ಇದೆ. ಇದು ವೈಟ್ ಬಂದಿದೆ, ವೈಟ್. ಇದು ಸ್ಟೋನ್ ಥರ ಇದೆ, ಇದು ಬಂದು ಸ್ಟೋನ್ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.